ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಡೀತಿರುವಂತಹ ಸಂದರ್ಭದೊಳಗಡೆ ನಮ್ಮ ವಸುಧರ್ ಕೋಆಪರೇಟಿವ್ ಸೊಸೈಟಿಯ ಈ ಒಂದು ಕಾರ್ಯ ಈ ಜನಸಾಮಾನ್ಯರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ, ಒಂದು ನ್ಯಾಯಸಮ್ಮತವಾಗಿರುವಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಗ್ರಾಹಕರಿಗೆ ಅನುಕೂಲ ಆಗುವಂತಹ ಹಿನ್ನೆಲೆಯಲ್ಲಿ ಈ ಬ್ಯಾಂಕು ಸದಾಕಾಲ ಮುಂದುವರಿಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಶೋಕ್ ಕೃಷ್ಣ ಅವರು, ಅವ್ರಿಗಾಗಲೇ ಒಂದಿಷ್ಟು ಅಭ್ಯಾಸ ಇದೆ ನಿಮಗೆ. ಅವರೊಂದು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸಮಾನ ಮನಸ್ಕರಿದ್ದಾರೆ. ಅವರೆಲ್ಲರೂ ಕೂಡ ಆ ವೆಂಕಟೇಶ್ವರ ನೇತೃತ್ವದಲ್ಲಿ ನೀವು ಕೂಡ ವಾರ್ಷಿಕ ಸಭೆಗಳಲ್ಲಿ ಭಾಗಿಯಾಗೋದ್ರ ಮೂಲಕ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೀತಾ ಇರುವಂಥದ್ದನ್ನು ಕೂಡ ನೀವೆಲ್ಲರೂ ಕೂಡ ಕಾಲಕಾಲಕ್ಕೆ ಗಮನಿಸಬೇಕು ಅನ್ನುವಂಥದ್ದನ್ನು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ವೆಂಕಟೇಶ್ವರ ನೇತೃತ್ವದ ಈ ಒಂದು ಬ್ಯಾಂಕು ಈ ಭಾಗದ ಜನರ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ, ಸೈಟ್ ಹಂಚಿಕೆ ಮಾಡೋ ವಿಚಾರ ಇರ್ಬೋದು, ಗೃಹ ನಿರ್ಮಾಣ ಸಾಲ ಕೊಡುವಂಥ ವಿಚಾರ ಇರ್ಬೋದು, ಯಾವುದೇ ಇರಲಿ, ಎಲ್ಲವನ್ನೂ ಕೂಡ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ನಡ್ಕೊಂಡು ಹೋಗ್ಲಿ ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಕೇಡು ನೆನೆಯಬೇಡ ಕೆಡವೇ ನಿನ್ನ ಎಚ್ಚರಿಕೆ ಅಂತೇಳಿ ಕನಕದಾಸರು ಮಾತು ಹೇಳಿದ್ದಾರೆ. ನಾವು ಯಾರಿಗೆ ಕೆಡುಕನ್ನ ಬಯಸ್ತೀವಿ, ಅದು ನಮ್ಮನ್ನೇ ಕೆಡಿಸುತ್ತೆ ಅನ್ನುವಂಥದ್ದನ್ನ ಬಹುಶಃ 600 ವರ್ಷಗಳ ಹಿಂದೆನೆ ಕನಕದಾಸರು ಎಚ್ಚರಿಕೆಯ ಮಾತುಗಳನ್ನು ಕೂಡ ಹಾಡಿದ್ದಾರೆ ಅನ್ನುವಂಥದ್ದು. ಆದಷ್ಟು ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ಪರೋಪಕಾರ ಮಾಡ್ತಾ ಎಲ್ಲರೂ ಒಳ್ಳೇದಾಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಬಾಳಿ ಬದುಕೋಣ ಅನ್ನುವಂಥ ಮಾತನ್ನು ಹೇಳಿ, ಈ ವಸುಧರ ಕೋಆಪರೇಟಿವ್ ಸೊಸೈಟಿಗೆ ಈಗಾಗಲೇ ನೀವೆಲ್ಲರೂ ಕೂಡ ಬಂದಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ಈ ಪ್ರೋತ್ಸಾಹ ಸಹಕಾರ ನಿರಂತರವಾಗಿ ಮುಂದುವರಿಲಿ ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅದು ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳ್ತೀವಿ. ಅಂದ್ರೆ ಜೊತೆಗೆ ಎಲ್ಲಿ ಹೋಗಿ ಅವ್ರು ಆಶೀರ್ವಾದ ಮಾಡ್ತಾರೆ, ಎಲ್ಲಿ ಕುಂತ್ಕೊಂಡು ನಮ್ಗೆ ಆಶೀರ್ವಚನ ಮಾಡ್ತಿರ್ತಾರೆ, ಆ ಜಾಗ ಯಾವ್ದಿದ್ರು ಖಂಡಿತವಾಗ್ಲೂ ಉತ್ತಮ ಮಟ್ಟದಲ್ಲಿ ನಡ್ಕೊಂಡು ಹೋಗುತ್ತೆ. ಅದಕ್ಕೆ ನಾನೇ ಉದಾಹರಣೆ ಇದ್ದೀನಿ. ಆಲ್ಮೋಸ್ಟ್ ಒಂದು ಅದನ್ನ ಓಪನ್ ಮಾಡಿಕೊಟ್ರು. ಇವಾಗ ಅದು ತುಂಬಾ ಚೆನ್ನಾಗಿ ನಡೀತಿದೆ. ಮತ್ತೆ ಅಲ್ಲಿಂದ ನಾವೇನ್ ಮಾಡ್ತೀವಿ, 2020ನೇ ಇಸ್ವಿ ಆಯ್ತು. 2020ನೇ ಇಸ್ವಿಗೆ ಬಂದು ಏನ್ ಮಾಡ್ತೀವಿ, ಗುರುಗಳೇ ಒಂದು ಜಾಗ ತಗೊಳ್ತಾ ಇದೀವಿ, ನೀವು ಬಂದು ಗುದ್ಲಿ ಪೂಜೆ ಮಾಡ್ಕೊಡ್ಬೇಕಂತ ಹೇಳ್ದ. ಅಲ್ಲಿಗೆ ಗುದ್ಲಿ ಪೂಜೆ ಮಾಡ್ಕೊಟ್ರು. ಅದು 2 ವರ್ಷದಲ್ಲಿ ಬಿಲ್ಡಿಂಗ್ ಕಟ್ಕೊಂಡು ಮತ್ತೆ ಗುರುಗಳೇ
ಹಾಗೆ ಗುರುಗಳೇ, ಒಂದು ನಿಮಿಷ ಈ ಕಡೆ. ಹಾಂ, ಎಸ್, ಹಾಂ, ಆರಾಮ. ಹಾಂ, ಗಡಿ ಬಿಡಿ ಮಾಡಬೇಡಿ ನೀವು. ಎಸ್, ಹಾಂ, ಈ ಕಡೆ ತಿರ್ಕೊಳ್ಳಿ ಸರ್. ಹಾಗೆ, ಹಾಂ ಹಾಂ, ಹಾಗೆ ಬನ್ನಿ. ಒಂದು ಗ್ರೂಪ್ ಫೋಟೋ ಸ್ವಲ್ಪ ಹಂಗೆ ಮುಂದೆ ಬನ್ನಿ ಸರ್. ಇಟ್ಕೊಳ್ಳೋಣ ಒಂದು ನಿಮಿಷ. ಹಾರ ಇಟ್ಕೊಳ್ಳಿ ಒಂದು ನಿಮಿಷ ಅಣ್ಣ, ಒಂದು ಇಲ್ಲಿ ನೋಡಿ, ಕಣ್ಣು ಮುಚ್ಚಿ. ಇಲ್ಲಿ ಇಲ್ಲಿ ಒಂದು ನಿಮಿಷ ಕಾರ್ತಿಕ್ ಸರ್ ಇಲ್ಲಿ.
ಹಾಂ, ಹಾಗೆ ಇಟ್ಕೊಳ್ಳಿ. ರೆಡಿ? ಎಸ್, ಹಾಗೆ ಇರಲಿ.
ಕೊನೆ ಹಂತವಾಗಿ ವಂದನಾರ್ಪಣೆ.
ಎಲ್ಲರೂ ಮುಂದೆ ನೋಡಿ. ರೆಡಿ? ಎಲ್ಲರೂ ಸ್ಮೈಲ್ ಇರಲಿ. ರೆಡಿ? ಎಸ್, ಹಾಗೆ ಇರಲಿ. ಗುರುಗಳು, ಒಂದೇ ಒಂದು ನಿಮಿಷ, ಒಂದೇ ಒಂದು ಆಶೀರ್ವಾದ ಥರ ಇರಲಿ. ಗುರುಗಳು, ಒಂದೇ ಒಂದು ಪೋಸ್, ನಿಮ್ದು ಆಶೀರ್ವಾದ ಥರ. ರೆಡಿ? ಎಸ್, ಓಕೆ, ರೆಡಿ. ಅಣ್ಣ, ಎಲ್ಲ ಮುಂದೆ ನೋಡಿ. ರೆಡಿ? ಎಸ್, ಹಾರ ಇಟ್ಕೊಳ್ಳಿ ಅಣ್ಣ. ಹಾಗೆ ಒಂದು ನಿಮಿಷ. ಮಹೇಶ್, ಹಾಂ, ಒಂದು ನಿಮಿಷ. ಮಹೇಶ್ ಸರ್, ಇಲ್ಲಿ ನೋಡಿ ಸರ್. ರೆಡಿ? ಎಸ್, ಹಾಗೆ ಇಲ್ಲಿ. ಅಣ್ಣ, ಅಷ್ಟು ಸ್ಟ್ರೈಟ್ ನಿಂತ್ಕೊಳ್ಳಿ. ಹಾಂ, ಅಣ್ಣ, ಸ್ವಲ್ಪ ಬನ್ನಿ sir. Okay, yes sir, ready. ಹಾಂ, ಸ್ವಲ್ಪ ಗುರುಗಳೇ, ಒಂದು ನಿಮಿಷ ಹಂಗೆ ಹೋಲ್ಡ್ ಮಾಡಿ. ಹಾಂ, ಎಸ್, ಇಲ್ಲಿ ಸರ್, ಒಂದು ನಿಮಿಷ ಸರ್, ಸ್ವಲ್ಪ ಇಲ್ಲಿ ಮುಂದೆ ನೋಡಿ. ರೆಡಿ? ಎಸ್, ಹಾಗೆ ಇಟ್ಕೊಳ್ರಣ್ಣ ಒಂದು ನಿಮಿಷ. ಅಣ್ಣ, ನೀನು ಪಕ್ಕ.
ಶ್ರೀ ರವೀಂದ್ರ ಅವರು, ಮಾಲೀಕರು ಬೋಬಿ ಕನ್ಸಲ್ಟೆಂಟ್.
ಎಸ್, ರೆಡಿ. ರೆಡಿ, ಮುಂದೆ ನೋಡಿ ಸರ್. ಎಸ್, ಇಲ್ಲಿ.
ನನ್ನ ಹೆಸರು ವೆಂಕಟೇಶ್ ಎಚ್. ಇಲ್ಲಿ ವಸುಧರ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಉದ್ಘಾಟನೆ ಸಮಾರಂಭ ನಡೆದಿದೆ. ಎಲ್ಲರೂ ಸದಸ್ಯರು ಸುಮಾರು 200-300 ಜನ ಸದಸ್ಯರು ಬಂದು ಭಾಳ ಅದ್ಧೂರಿಯಾಗಿ ಸಮಾರಂಭ ನಡೆದಿದೆ. ಎಲ್ಲ ಗೆಸ್ಟ್ಗಳು, ಅತಿಥಿಗಳೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಸದಸ್ಯರು ಬಂದು ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ನಾವು ನಮ್ಮ ಕೈಲಾದ ಮಟ್ಟಿಗೆ ಒಳ್ಳೆ ಇದು ಸೈಟ್ಗಳನ್ನ ಮಾಡಿ ಎಲ್ಲ ಥರದ ಜನಗಳಿಗೆ, ಮಧ್ಯಮ ವರ್ಗದವರಿಗೆ ಎಲ್ಲರಿಗೂ ಒಂದು ಒಳ್ಳೆ ಸೈಟ್ಗಳನ್ನ ಕೊಡೋ ಒಂದು ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ. ಈಶ್ವರಾನಂದ ಮಹಾಸ್ವಾಮಿಗಳು ಬಂದಿದ್ದರು. ಶ್ರೀ ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು, ಕಾಗಿನೆಲೆ ಮಹಾಸಂಸ್ಥಾನ, ಮತ್ತು ಯೋಗೇಶ್ವರ ಮಹಾಸ್ವಾಮಿಗಳು, ರಾಮಕೃಷ್ಣ ಮಠದ, ಮತ್ತು ಮಹೇಶ್ ಅವರು ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮತ್ತು ಕಾರ್ತಿಕ್ ಗುರೂಜಿ ಅವರು ಯೋಗ ಗುರುಗಳು, ಮತ್ತು ಕೆ ದೊರೈ ವಾಣಿಜ್ಯ ತೆರಿಗೆ ಸಹಾಯಕ ಆಯುಕ್ತರು, ಮತ್ತು ರವೀಂದ್ರ ಕುಮಾರ್, ಮಾಲೀಕರು ಭೂಮಿ ಕನ್ಸಲ್ಟೆನ್ಸಿ, ಮತ್ತು ಚೊಕ್ಕರೆಡ್ಡಿ, ಖ್ಯಾತ ವಕೀಲರು, ಅವರು ನಮಗೆ ಒಳ್ಳೆಯ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ಮತ್ತು MN Sundar ಅವರು, ರಾಮೋಹಳ್ಳಿ ಚಿದಂಬರೇಶ್ವರ ಡೆವಲಪರ್ಸ್, ಎಲ್ಲ ಬಂದು ನಮಗೆ ಒಳ್ಳೆಯ ಬೆಂಗಳೂರು ಸುತ್ತಮುತ್ತಲು, ಅದರಲ್ಲೂ ರಾಮೋಹಳ್ಳಿ ಮತ್ತು ಚುಂಚನಕುಪ್ಪೆ ಸುತ್ತಮುತ್ತಲು ಜಾಗದಲ್ಲಿ ಒಳ್ಳೆಯ ಭೂಮಿನ ಪಡ್ಕೊಂಡು ಅದರಲ್ಲಿ ಎಲ್ಲರಿಗೂ ಅನುಕೂಲ ಆಗುವಂಗೆ, ಎಲ್ಲ ಜನಗಳಿಗೂ, ಎಲ್ಲ ಸದಸ್ಯರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಒಳ್ಳೆಯ ನಿವೇಶನಗಳು ಮಾಡಿ, ಕಡಿಮೆ ಬೆಲೆಯಲ್ಲಿ ಕೊಡಬೇಕು ಅನ್ನೋದು, ಆದಷ್ಟು ಕಡಿಮೆ ಬೆಲೆಯಲ್ಲಿ ಕಂತು ಮುಖಾಂತರ ಕೊಡಬೇಕು ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಸಿಗ್ತಾ ಇದೆ ನಮಗೆ. ಎಲ್ಲ ಕಡೆಯಿಂದನೂ ಒಳ್ಳೆ ಸಹಕಾರ ಇದೆ. ನಮ್ಮ ಸರ್ಕಾರಿ ಇಲಾಖೆಗಳು, ನಾನು ಸರ್ಕಾರಿ ನೌಕರನಾಗಿ ನಿವೃತ್ತಿಯಾಗಿದ್ದೀನಿ. ಆ ಇಲಾಖೆಯಿಂದ, ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಮತ್ತು ಇನ್ನೊಂದು ನಮ್ಮ ಸದಸ್ಯರುಗಳ ಅವರ ಡೆವಲಪರ್ಸ್ ಕಡೆಯಿಂದ ಮತ್ತು ಸುತ್ತಮುತ್ತಲು ಗ್ರಾಮಗಳಿಂದ, ಬೆಂಗಳೂರು ರಾಜರಾಜೇಶ್ವರಿ ನಗರ ಸುತ್ತಮುತ್ತಲು ಏರಿಯಾಗಳಿಂದ ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಇದೆ.